November ಕ್ರಾಂತಿ ಹೊಸ್ತಿಲಿನಲ್ಲಿರುವಂತಹ ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ ಸಿಎಂ siddaramaiah ಪುತ್ರ ಯತೀಂದ್ರ siddaramaiah ಹೇಳಿಕೆ ಪರ ವಿರೋಧದ ಚರ್ಚೆ ಹುಟ್ಟುಹಾಕಿದೆ. ಸಿದ್ದು ಬಣದವರು ಸಮರ್ಥಿಸಿಕೊಂಡ್ರೆ ಡಿಕೆಶಿ ಬಣದವರು ಪರೋಕ್ಷವಾಗಿ ವಾರ್ನ್ ಮಾಡ್ತಾ ಇದ್ದಾರೆ. ಇದೀಗ ಸ್ವತಃ ಡಿಕೆ ಶಿವಕುಮಾರ್ ಪ್ರತಿಕ್ರಿಯಿಸಿದ್ದು ಮೌನಾಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ವಿಧಾನಸೌಧದಲ್ಲಿ ಮಾಧ್ಯಮಗಳು ಈ ಬಗ್ಗೆ ಪ್ರಶ್ನಿಸ್ತಾ ಇದ್ದಂತೆ ಈಗ ನಾನು ಮಾತನಾಡೋಕೆ ಹೋಗಲ್ಲ, ಯಾರ ಜೊತೆ ಮಾತನಾಡಬೇಕೋ ಅವರ ಹತ್ರ ಮಾತನಾಡ್ತೀನಿ ಎಂದಷ್ಟೇ ಹೇಳಿದ್ರು. ಮುಂದುವರೆದು ಪ್ರಶ್ನೆ ಕೇಳುವಷ್ಟರಲ್ಲಿ ಡಿಕೆಶಿ ಅವರು ಹೊರಟು ಬಿಟ್ಟಿದ್ರು. ಇದನ್ನ ಹೇಳುವಾಗಲೂ ಕೂಡ ಡಿಕೆಶಿ ಮುಖದಲ್ಲಿ ಕೆಂಡದಂತ ಕೋಪ ಇದ್ರೂ ಕೂಡ ಯತೀಂದ್ರ ಸಿಎಂ ಪುತ್ರ ಅನ್ನೋ ಕಾರಣದಿಂದ ತಾಳ್ಮೆಯಿಂದಾನೇ ಉತ್ತರಿಸಿ ಹೊರಟು ಹೋದ್ರು. ಅಧಿಕಾರ ಹಂಚಿಕೆ ಸೂತ್ರದಂತೆ ತಮಗೆ ಸಿಎಂ ಸ್ಥಾನ ಸಿಗಬೇಕು ಅಂತ ಡಿಕೆಶಿ ಅವರು ಪಟ್ಟು ಹಿಡಿದಿದ್ದಾರೆ. ಹೈಕಮಾಂಡ್ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಾರೆ. ಆದ್ರೆ siddaramaiah ಮಾತ್ರ ಸಿಎಂ ಸ್ಥಾನ ಬಿಟ್ಟು ಕೊಡೋಕೆ ಒಪ್ಪಿರಲಿಲ್ಲ. ಐದು ವರ್ಷ ನಾನೇ ಸಿಎಂ ಅಂತ ಹೇಳ್ತಾ ಇದ್ರು. ನವೆಂಬರ್ ತಿಂಗಳು ಹತ್ರವಾಗ್ತಾ ಇದ್ದಂತೆ ಅದೇನಾಯ್ತೋ ಏನೋ, ಎಂಎಲ್ಸಿ ಯತೀಂದ್ರ ತಂದೆಯ ರಾಜಕೀಯ ನಿವೃತ್ತಿಯ ಸುಳಿವನ್ನ ನೀಡಿದ್ರು. ಜೊತೆಗೆ ಮುಂದಿನ ಉತ್ತರಾಧಿಕಾರಿ ಬಗ್ಗೆ ಪರೋಕ್ಷವಾಗಿ ಸುಳಿವು ಕೊಟ್ಟು ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಪ್ರಸ್ತಾಪಿಸಿದ್ರು. ಇದು ಡಿಕೆಶಿ ಮತ್ತು ಅವರ ಬಣದ ಅಸಮಾಧಾನ ತೀವ್ರಗೊಳಿಸುವಂತೆ ಮಾಡಿದೆ. ಈ ಹಿಂದೆ ತಮ್ಮದೇ ಬಣದವರು ಸಿಎಂ ಬದಲಾವಣೆ ಬಗ್ಗೆ ಹೇಳಿಕೆ ಕೊಟ್ಟಿದ್ದಕ್ಕೆ ಸ್ವತಃ ಡಿಕೆ ಶಿವಕುಮಾರ್ ಅವರು ನೋಟಿಸ್ ಕೊಡೋದಾಗಿ ಎಚ್ಚರಿಸಿದ್ರು. ಬಳಿಕ ಕೆಪಿಸಿಸಿಯಿಂದ ನೋಟಿಸ್ ಕೂಡ ಕೊಡಲಾಗಿತ್ತು. ಆದ್ರೆ ಈಗ ಯತೀಂದ್ರ ಇಂತಹದ್ದೊಂದು ಹೇಳಿಕೆ ಕೊಟ್ಟು ಈ ಬಗ್ಗೆ ಸರಿಯಾಗಿ ಪ್ರತಿಕ್ರಿಯೆಯನ್ನ ಡಿಕೆ ಕೊಟ್ಟಿಲ್ಲ. ಈಗ siddaramaiah ಪುತ್ರ ಅನ್ನೋ ಕಾರಣಕ್ಕೂ ಏನೋ ಸೈಲೆಂಟ್ ಆಗಿದ್ದಾರೆ. ಈ ಮೌನದ ಹಿಂದೆ ಬೇರೆಯದ್ದೇ ಸ್ಟ್ರಾಟಜಿ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಯತೀಂದ್ರ ಹೇಳಿಕೆ ಡಿಕೆಶಿ ಮೌನ ಪ್ರಮುಖ ಬದಲಾವಣೆಯ ಮುನ್ಸೂಚನೆಯ ಅನ್ನೋದನ್ನ ಕಾದು ನೋಡ್ಬೇಕಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.